ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಸತತ ಹನ್ನೊಂದನೇ ಬಾರಿ ಚಾಂಪಿಯನ್ಶಿಪ್ ಪಟ್ಟ ಅಲಂಕರಿಸಿದ ಬಿ ಶಂಕರಾನಂದ ಕಾಲೇಜು. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆಯ ಬಿ ಶಂಕರಾನಂದ ಕಾಲೇಜ್ ವಿದ್ಯಾರ್ಥಿಗಳು ಕುಸ್ತಿಯಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಸತತ ಹನ್ನೊಂದನೇ ಬಾರಿ ಚಾಂಪಿಯನ್ಶಿಪ್ ಪಡೆದುಕೊಂಡಿದ್ದರ ಪ್ರಯುಕ್ತ ವಿದ್ಯಾರ್ಥಿಗಳನ್ನು ಸತ್ಕರಿಸಿದರು.
ನೋಡಿದ್ದೇವೆ.
ಇತ್ತೀಚೆಗೆ ವಿಜಾಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಎಸ್ಕೆ ಕಾಲೇಜಿನ ಆಶ್ರಯದಲ್ಲಿ ಜರುಗಿದ ಹದಿನೈದನೇ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪುರುಷ ಹಾಗೂ ಮಹಿಳೆಯರ ಏಕವಲಯ ಕುಸ್ತಿ ಪಂದ್ಯಾವಳಿಗಳಲ್ಲಿ ಕುಡಚಿ ಬಿ ಶಂಕರಾನಂದ ಹಾಗೂ ಕಲಾ ವಾಣಿಜ್ಯ ಮಹಾವಿದ್ಯಾಲಯವು ಸತತವಾಗಿ ಹನ್ನೊಂದನೇ ಬಾರಿ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಎಂಬತ್ತಾರು ಕೆಜಿಯಲ್ಲಿ ಸದಾಶಿವ್ ನಲವಡೆ, ತೊಂಬತ್ತೆರಡು ಕೆಜಿಯಲ್ಲಿ ಮಲ್ಲೇಶ್ ಮೇತ್ರಿ, ತೊಂಬತ್ತೇಳು ಕೆಜಿಯಲ್ಲಿ ಬಾಪುಸಾಬ್ ಶಿಂಧೆ, ಅರವತ್ಮೂರು ಕೆಜಿಯಲ್ಲಿ ಮಂಜುನಾಥ್ ಜಿಡ್ಡಿಮನಿ ಪ್ರಥಮ ಸ್ಥಾನ ಪಡೆದರೆ, ಎಪ್ಪತ್ತು ಕೆಜಿಯಲ್ಲಿ ಇಫ್ರಾನ್ ಜಿಡ್ಡಿಮನಿ ಹಾಗೂ ಎಂಬತ್ತೆರಡು ಕೆಜಿಯಲ್ಲಿ ಸಾಗರ್ ಲೋಕಾಪುರ್ ದ್ವಿತೀಯ ಸ್ಥಾನ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾರೆ. ಈ ಸಾಧನೆ ಮಾಡುವ ಮೂಲಕ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯಕ್ಕೆ ಸತತ ಹನ್ನೊಂದನೇ ಬಾರಿ ಚಾಂಪಿಯನ್ಶಿಪ್ ಪಟ್ಟವನ್ನು ನಿರಂತರಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಚಾರ್ಯರಾದ ಎಎಸ್ ಕಾಂಬ್ಳೆ, ಕ್ರೀಡಾ ಪಟುಗಳ ಮಾರ್ಗದರ್ಶಕರು, ದೈಹಿಕ ನಿರ್ದೇಶಕರಾದ ಆರ್ ಎಂ ಮಹೇಶ್ ವಾಡ್ಗಿ, ಹೊಸ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯರಾದ ಎಎಸ್ ಟೊನ್ನೆ, ಅಫ್ತಾಬ್ ಪಿಂತೋಡ್, ಫರ್ಜಿತ್ ರೇಡ್ಕರ್, ಪ್ರೊಫೆಸರ್ ಶೋಭಾ ಕೊಕಟ್ನೂರ್, ಡಾಕ್ಟರ್ ಸುರೇಖಾ ಬೆಳಗಲಿ, ಡಾಕ್ಟರ್ ಎಂಐ ಜರ್ಮನ್, ಪ್ರೊಫೆಸರ್ ಎಂಎಲ್ ಕಜ್ಜಿಡೋಣಿ, ಸಿಬ್ಬಂದಿ ಇತರರು ಉಪಸ್ಥಿತರಿದ್ದರು.
ಕುಸ್ತಿಯಲ್ಲಿ ಜಯಭೇರಿ ಹೊಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭವನ್ನು ನಮ್ಮ ಸಂಸ್ಥೆಯ ಚೇರ್ಮನ್, ನಿರ್ದೇಶಕರು, ಆಡಳಿತ ಮಂಡಳಿ ಎಲ್ಲ ವರ್ಗದವರಿಂದ ಇವತ್ತು ನಾವು ನೆರವೇರಿಸಿದ್ದೀವಿ. ಅದಕ್ಕಾಗಿ ಅವರಿಗೆ ಪ್ರತಿ ವರ್ಷವೂ ಕೂಡ ನಾವು ಫೀಸಲ್ಲಿ ರಿಯಾಕ್ಸಸ್ ರಿಯಾಯಿತಿಯನ್ನು ಕೊಡ್ತೀವಿ. ಅದರ ತಕ್ಕಂತೆ ಎಲ್ಲ ಅವರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯೊಳಗೆ ನಮ್ಮ ಸಂಸ್ಥೆ ಭಾಳಷ್ಟು ಸಹಾಯ ಹಸ್ತವನ್ನು ನೀಡಿ ಇಂಥ ಕ್ರೀಡಾಪಟುಗಳಿಗೆ ಯಾವತ್ತೂ ಕೂಡ ಸದಾ ಚಿರಋಣಿಯಾಗಿ ಅವರ ಒಂದು ಕಾರ್ಯವೈಖರಿಯನ್ನು ಶ್ಲಾಘಿಸ್ತಾ, ಅವರ ವಿಚಾರವನ್ನು ಇವತ್ತಿಗೂ ಕೂಡ ಇನ್ನು ಮುಂದೂ ಕೂಡ ಸಂಸ್ಥೆ ಕ್ರೀಡಾಪಟುಗಳಿಗೆ ಆದ್ಯತೆಯನ್ನು ಕೊಡ್ತೈತಿ ಅನ್ನುವಂಥ ಸಂದರ್ಭದಲ್ಲಿ ಈ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಏನು ಸಾಧನೆ ಮಾಡಿದೆ ಸರ್? ಯಾವ?
ಆ, ಕುಸ್ತಿಯಲ್ಲಿ ಸತತ ಹನ್ನೊಂದನೇ ಬಾರಿಗೆ ಆ, ನಮ್ಮ ಮಹಾವಿದ್ಯಾಲಯ ಚಾಂಪಿಯನ್ಶಿಪ್ ಪಡ್ಕೊಂಡಿರ್ತಕ್ಕಂಥ ಹಿನ್ನೆಲೆ. ಅಶೋಕ್ ಕಾಂಬ್ಳೆ, ಪ್ರಾಚಾರ್ಯ.
ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಏಕವಲಯ ಕುಸ್ತಿ ಪಂದ್ಯಾವಳಿ ತಾಳಿಕೋಟೆ, ಬಿಜಾಪುರ ಜಿಲ್ಲೆ ತಾಳಿಕೋಟೆಯಲ್ಲಿ ಜರುಗಿತು. ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಸತತ ಹನ್ನೊಂದನೇ ಬಾರಿಗೆ ಫ್ರೀ ಸ್ಟೈಲ್ ಕುಸ್ತಿಯಲ್ಲಿ ವೀರಾಗ್ನಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ನಮ್ಮಲ್ಲಿ ಮೊದಲಿಂದನೂ ಕುಸ್ತಿ ಬೆಳ್ಕೊಂಡು ಬಂದೈತೆ. ನಾವು ಹುಡುಗರಿಗೆ ಪ್ರೋತ್ಸಾಹ ಕೊಡೋದಾಗಲಿ ಮತ್ತು ಅಡ್ಮಿಷನ್ದಾಗ ಸ್ಪೋರ್ಟ್ಸ್ ಕೋಟಾದಾಗಂತ ಅಡ್ಮಿಷನ್ ತೊಗೋತೀವಿ ಹುಡುಗರಿಗೆ. ವಿದ್ಯಾರ್ಥಿಗಳು ನಮ್ಮ ಮ್ಯಾನೇಜ್ಮೆಂಟ್ ಆಗಲಿ, ನಮ್ಮ ಪ್ರಿನ್ಸಿಪಾಲ್ ಆಗಲಿ, ನಮ್ಮ ಸ್ಟಾಫ್ಗಳಾಗಲಿ, ಎಲ್ಲರೂ ಎಲ್ಲ ರೀತಿಯಿಂದ ಅವ್ರಿಗೆ ಸಹಕಾರ ನೀಡ್ತಾ ಕೂತ್ ಬಂದಾರ. ಅವ್ರ ಎಲ್ಲರ ಸಹಕಾರದಿಂದನೇ ಇಷ್ಟು ವರ್ಷ ನಾವು ಹನ್ನೊಂದು ವರ್ಷ ಹನ್ನೊಂದು ವರ್ಷಗಳ ಕಾಲ ಜಯಗಳಿಸೋಕೆ ಇದೊಂದು ಮುಖ್ಯ ಕಾರಣ ಅಂತ ನಾ ಹೇಳಿ. ಹ್ಞೂ ಅವ್ರು ಈಗ ಒಂದು ಸೆಲೆಕ್ಷನ್ ಯೂನಿವರ್ಸಿಟಿ ಬ್ಲೂ ಆಗಿ ಸೆಲೆಕ್ಷನ್ ಆಗಿದ್ದಾರೆ. ಈಗ ಅಸಲಿ ನೆಕ್ಸ್ಟ್ ಚಂಡೀಗಢದಾಗ ನ್ಯಾಷನಲ್ ಲೆವೆಲ್ ಕುಸ್ತಿ ನಡೀತಾವೆ ನಮ್ಮ ಮುಂದಿನ ತಿಂಗಳು, ಬರುವ ತಿಂಗಳು. ಅಲ್ಲಿ ನಮ್ಮ ವಿದ್ಯಾರ್ಥಿಗಳು ಪಾಸಿಟಿವ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಲೈಕ್ ಬಿಫೋರ್ ಲಾಸ್ಟ್ ಟೈಮ್ ನಮ್ಮ ಹುಡುಗರು ಖೇಲೋ ಇಂಡಿಯಾನೂ ಮೆಡಲ್ ಮಾಡಿದ್ದಾರೆ, ಆಲ್ ಇಂಡಿಯಾನೂ ಮೆಡಲ್ ಮಾಡಿದ್ದಾರೆ. ಹೀಗಾಗಿ ನಮ್ಮದು ಕುಸ್ತಿ ಪರಂಪರೆ ಮೊದಲಿಂದ ಐತಿ, ಒಟ್ಟು ಅದು ಬೆಳೆಸ್ಕೊಂಡು ಹೊಂಟೀವಿ.